ಕತ್ತೆಯ ಉಪಾಯ. ವ್ಯಾಪಾರಿಯೊಬ್ಬ ಕತ್ತೆ ಮತ್ತು ಕುದುರೆಯನ್ನು ಸಾಕಿದ್ದನು. ಕತ್ತೆಯ ಮೇಲೆ ಬಟ್ಟೆಗಳನ್ನು ಹೊರಿಸಿ ಕುದುರೆಯ ಮೇಲೆ ತಾನು ಕೂತು ಪ್ರಯಾಣ ಮಾಡುತ್ತಿದ್ದ. ಮಾರ್ಗ ಮಧ್ಯದಲ್ಲಿ ದಣಿವಾರಿಸಿಕೊಳ್ಳಲು ಒಂದು ಮರದಡಿ ವಿಶ್ರಮಿಸಿದ. ಆಗ ಕುದುರೆಯು ಕತ್ತೆಯ ಬಳಿ ಬಂದು, ಎಂಥ ಜನ್ಮವಪ್ಪ ನಿಂದು, ಜೀವನ ಪೂರ್ತಿ ಭಾರ ಹೊರಬೇಕು, ಮುಂದಿನ ಜನ್ಮ ಅಂತ ಇದ್ದರೆ ನಾನು ಮಾತ್ರ ಕತ್ತೆ ಆಗಲ್ಲ ಎಂದು ಹೀಯಾಳಿಸಿತು. ಇದರಿಂದ ಬೇಸರಗೊಂಡ ಕತ್ತೆಯು ಕುದುರೆಗೆ ಪಾಠ ಕಲಿಸಬೇಕೆಂದು ಉಪಾಯ ಮಾಡಿ, ವ್ಯಾಪಾರಿಯು ಬಟ್ಟೆಯನ್ನು ಹೊರಿಸಿದಾಗ ಕೆಳಕ್ಕೆ ಬಿದ್ದು ಒದ್ದಾಡತೊಡಗಿತು. ಇದನ್ನು ನೋಡಿದ ವ್ಯಾಪಾರಿಯು, ಅಯ್ಯೋ ಕತ್ತೆಗೆ ಹುಷಾರಿಲ್ಲ ಎಂದೆನಿಸುತ್ತದೆ ಎಂದು ಬಟ್ಟೆಯನ್ನೆಲ್ಲ ತೆಗೆದು ಕುದುರೆಯ ಮೇಲೆ ಹೊರಿಸಿದನು. ಇದರಿಂದ ಕುದುರೆಗೆ ತಕ್ಕ ಪಾಠ ಕಲಿಸಿದಂತಾಯಿತು.